ಸೀರೆ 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 ಬರ್ರಕೋ ಬರ್ರಿ, ಸೀರೆ ಸೀರೆ ಸೀರೆ, ಹೊಸ ಹೊಸ ಡಿಸೈನ್ ಸೀರೆ ಸೀರೆ ಸೀರೆ, ಕಾಟನ್ ಸೀರೆಗಳು, ಸಿಲ್ಕ್ ಸೀರೆಗಳು, ಡಿಸೈನ್ ಸೀರೆಗಳು, ಯಾವ್ದು ಬೇಕು ಬನ್ನಿ ಬನ್ನಿ ಬರ್ರಕೋ ಬರ್ರಿ ಬರ್ರಿ, ಸೀರೆ ಸೀರೆ ಸೀರೆ.
ಒಬ್ರು ಆಚೆಗೆ ಕಡಿಕಿಲ್ವಲ್ಲಪ್ಪ, ಹಿಂಗಾದ್ರೆ ಏನಪ್ಪ ಮಾಡೋದು? ಸೀರೆ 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 ಬರ್ರಕೋ ಬರ್ರಿ ಸೀರೆ. ಥೂ, ನನ್ನ ಗ್ರಾಚಾರನೇ ಸರಿ ಇಲ್ಲ ತೆಗೆ. ಬೆಳಿಗ್ಗೆ ಎದ್ದು ಅದು ಯಾರ ಮುಖ ನೋಡ್ಕೊ ಬಂದ ಏನೋ, ನನ್ನ ಹೆಂಡತಿ ಮುಖನೇ ನೋಡಿದೆ. ಅದಕ್ಕೆ ಒಂದೂರಲ್ಲೂ ಒಂದು ಸೀರೆನೂ ತಕತಿಲ್ಲ. ಸುತ್ತಿ ಸುತ್ತಿ ಸಾಕಾಗೋಗೋದು ನನಗೆ.
ಒಬ್ರಾರು ಒಂದು ಸೀರೆನಾರು ತಕೋಬೇಡ್ವಾ? ಹಾಯ್,
ಗ್ರಾಚಾರನೇ ಸರಿ ಇಲ್ಲ ತೆಗೆ.
ವಾಪಸ್ ಹೊಂಟೋಗ್ಬಿಡ್ಬೇಕತ್ತಾಗೆ. ನೀ ಏನು ಮಾಡೋದು, ಹೊಟ್ಟೆ ಬೇರೆ ಹಸಿತಾದೆ. ಒತ್ತರಿಂದ ಒಂದೇ ಸಮನೆ ಕೂಗ್ತಾವನಿ. ಹಾಂ, ಸೀರೆ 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 ಹೋಗತ್ತಾಗೆ.
ಸೀರೆ ಮಾರ್ತವ್ರೆ, ನಡಿ ಪರಿಮಳ ತಕೋ. ಏ ಬೇಡ ಕಣದ್ಕೆ. ಏ ಬಾ ಅಣ್ಣೋ, ನಿಲ್ಸಣ.
ಸದ್ಯ ಒಬ್ರಾರು ಕರೆದ್ರಲ್ಲ. ಬನ್ನಿ ಅಕ್ಕ, ಬನ್ನಿ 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 ಅಕ್ಕ, ಯಾವ ಸೀರೆ ಬೇಕು ನೋಡ್ರಕ್ಕ, ಕಮ್ಮಿ ಬೆಲೆಯಲ್ಲಿ ಹಾಕೊಡ್ತೀವಿ. ನಮ್ಮಷ್ಟು ಕಮ್ಮಿ ಎಲ್ಲೂ ಸಿಗಕ್ಕಿಲ್ಲ ನಿಮಗೆ. ಬನ್ನಿ, ಎಂತೆಂಥ ಸೀರೆ ಬೇಕು? ಕಾಟನ್ ಸೀರೆ ಬೇಕು, ಸಿಲ್ಕ್ ಸೀರೆ ಬೇಕು, ಡಿಸೈನ್ ಸೀರೆ ಬೇಕು, ಎಲ್ಲ ಥರ ಸೀರೆ ಅವೆ ಕನಕ. ನೋಡ್ರಕ್ಕ, ನೋಡಿ ನೋಡಿ.
ತೋರ್ಸಪ್ಪ, ಅದೆಂತೆಂತ ಸೀರೆ ತಂದಿದ್ದಿ? ಅದಕ್ಕೆ ಸುಮ್ಮನಿರದಕ್ಕೆ ಯಾಕಕ್ಕೆ ಸೀರೆ ಈಗ? ಈ ಸುಮ್ಮನಿರವ, ತೋರ್ಸೋಣ. ಚೆನ್ನಾಗವೆ ತಾನೇ ಸೀರೆಗಳು?
ಓ ಮಸ್ತಾಗವೆ ಕನಕ. ಈಗ ಹೊಸ ಹೊಸ ಡಿಸೈನ್ ತಂದಿರೋದು ನಾನು. ಎಂತೆಂಥವ ತರೀಕಿಲ್ಲ ನಾನು, ಒಳ್ಳೆ ಸೀರೆನೇ ತರೋದು. ನೋಡ್ರಕ್ಕ, ಹೊಸ ಡಿಸೈನ್ ಈಗ ತಾನೇ ಬಿಟ್ಟಿರೋ ತಂದೀವ್ನಿ.
ಆಯ್ತಾಯ್ತು, ಇಳ್ಕೊ ಕೆಳಕ್ಕೆ.
ಯಾವ ಥರ ಸೀರೆ ಬೇಕು ನೋಡ್ರಕ್ಕ, ಎಲ್ಲ ಥರ ಸೀರೆ ಅವೆ ನಮ್ತವು. ಯಾವ ರೇಟಲ್ಲಿ ಬೇಕಕ್ಕ ನಿಮಗೆ?
ಅಯ್ಯೋ ಮೊದಲು ತೋರ್ಸಪ್ಪ, ಇದಕ್ಕಪ್ಪ ಅಲ್ಲೇ ನಿಂತ್ಕೊಂಡು ಯಾವ ಥರ ಯಾವ ಥರ ಅಂದರೆ ಎಲ್ಲಾನು ತೆಗೆದು ತೋರ್ಸು. ನಮ್ಗೆ ಯಾವ್ದು ಬೇಕೋ ಅದು ತಗೋತೀವಿ. ಹೆಚ್ಚು ಕಮ್ಮಿ ಮಾಡಿಕೊಟ್ರೆ ಮಾತ್ರ ನಾವು ತಗೊಳ್ಳೋದು. ಆಮೇಲೆ ಫಿಕ್ಸ್ ರೇಟು ಇಕ್ಸ್ ರೇಟು ಅಂದರೆ ತಗೊಳಕಿಲ್ಲ ನಾವು, ಅಂಗಡಿಗೆ ಹೋಗಿ ತಗೋತೀವಿ ಬಿಡು.
ಏನಕ್ಕೋ ಆಯಿತು ನೋಡ್ರಕ್ಕ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ, ಇರಿ ತೋರಿಸ್ತೀನಿ, ಬಂದೆ.
ಇಷ್ಟೇಯಪ್ಪ?
ಇನ್ನೂ ಗಾಡಿಲವೆ ಕನಕ, ತೋರಿಸ್ತೀನಿ.
ತೋರಿಸಿ ಎಲ್ಲ ಥರನೂ, ನಮ್ಗೆ ಯಾವ್ದು ಬೇಕೋ ತಗೋತೀವಿ. ಒಂದು 3-4 ಸೀರೆನೇ ತಗೋತೀನಿ ಬೇಕು.
ಸರಿ ಸರಿ ತಕೊಳ್ಳಿ ಅಕ್ಕ. ನೋಡಿ ಅಕ್ಕ, ಯಾವ ಥರ ಬೇಕು ನೋಡ್ರಕ್ಕ.
ಅಯ್ಯೋ ಬಣ್ಣ ಹೋಯ್ತೋ ಕಣಣ್ಣ, ಅದೇ ಬೇಜಾರು.
ಅಕ್ಕ ಅಂತ ಚೀಪ್ ಚೀಪ್ ಸೀರೆ ಎಲ್ಲ ತರಿಕಿಲ್ಲ ಕನಕ ನಾನು. ಬತ್ತಾ ಇರ್ತೀನಿ ನಿಮ್ಮ ಮೂರು ಕಡೆಗೆ, ಬೇಕಾದ್ರೆ ಹಂಗೇನಾರು ಬಣ್ಣ ಹೋದ್ರೆ ವಾಪಸ್ ಕೊಟ್ಬಿಡಿ, ವಾಪಸ್ ತಗೋತೀನಿ ಬೇಕಾರೆ. ಅಂತ ಸೀರೆ ಎಲ್ಲ ನಾನು ತರಿಕಿಲ್ಲ ಕನಕ.
ಸರಿ ಸರಿ, ಇದೇನು ಬರೀ ಬಾರ್ಡ್ರ್ ಸೀರೆನೇ ತೋರಿಸ್ತೇವಿ?
ನೋಡ್ರಕ್ಕ, ಇಲ್ಲೂ ಅವೇ ಹೊಸ ಡಿಸೈನ್ ಕನಕ, ಇದು ಈಗ ಬಂದಿರೋ ಡಿಸೈನು ಭಾಳ ಚೆನ್ನಾಗವೆ ಮಾತ್ರ. ಸೀರೆ ಮುಟ್ ನೋಡಕ್ಕ, ಸೀರೆಯಾ ಕ್ವಾಲಿಟಿ ನೋಡಿ ನೀವು ಮೊದಲು ಹೆಂಗದೆ ಅಂತ. ಎಲ್ಲರೂ ಡಿಸೈನು ಕ್ವಾಲಿಟಿ ಎಲ್ಲ ಅದೇ ನಮ್ತವು. ಸುಮ್ಮನೆ ಎಂತೆಂಥವ ನಿಮ್ಗೆ ತಂದು ಕೊಟ್ಬಿಟ್ರೆ ನೀವು ಸುಮ್ಮನೆ ಅದಿರಾ? ನೀವು ಕಾಸು ಕೊಡೋಕ್ಕಿಲ್ವ ಪಾಪ?
ನೋಡು ಪರಿಮಳ, ಯಾವ್ದು ಬೇಕು ನಿಂಗೆ? ಅದಕ್ಕೆ ಯಾಕೆ ಅದಕ್ಕೆ ಇವೆಲ್ಲವ? ಏ ತಕೋ ಹೊಸ ವರ್ಷಕ್ಕೆ ಅಂತ. ಏ ಬೇಡ ಸುಮ್ಮನಿರಿ, ನನಗೆ ಸೀರೆ ಸೀರೆ ಬೇಕಂತೆ. ಅಯ್ಯೋ ಇಲ್ಲ ಅಂತ ತಕೊಟ್ಟನವ, ನಾದ್ನಿಗ್ ಪ್ರೀತಿಯಿಂದ ತಕೊಡ್ತಾನೆ ಕಂತ ತಕೋ ಮಗ.
ತಕೊಳ್ಳಿ ಮೇಡಮ್, ಅವ್ರಷ್ಟು ಪ್ರೀತಿಯಿಂದ ತಕೊಂಡ್ಬೇಕಾರೆ ಬ್ಯಾಡ ಅನ್ಬಾರ್ದು. ನೋಡಿ
ರೋಜನು ಕರಿತೀನಿ, ಅವಳು ತಕೊಳ್ಳಿ. ರೋಜಾ ಬಾಯ್ಲಿ.
ನೋಡಿ ಮೇಡಮ್, ಇಲ್ಲೂ ಇದ್ದಾವೆ, ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡಿ, ಕಮ್ಮಿ ಬೆಲೆಗೆ ಹಾಕೊಡ್ತೀನಿ.
ಏನಮ್ಮ ನೋಡ್ ಬಾಬಾ, ಸೀರೆ ತಕೊಂಡ. ಹೈ ನನಗೆ ಕಮ್ಮ ಸೀರೆ ಬೇಡ ಬೇಡ, ನನಗೆ ಯಾವ ಸೀರೆನೂ ಬೇಡ. ಅಯ್ಯೋ ಸೀದಾ ಸೀರೆ ಈಗಲೂ ಅವ್ರು ಇವರು ಅಂತ ತಂದವ್ರೆ, ಅತ್ತೆನೂ ಅಂತಂದದ. ಈಗ ತಿರ್ಗಿ ಏನು ಮಾಡಕ್ ಸೀರೆ ನನಗೆ? ನಂಗೆ ಬೇಡ, ಅತ್ತೆಗೆ ತಕೊಡು. ಹ್ಞೂ ತಕತದೆ ಕಣ್ ಬಾ, ನೀನೊಂದು ತಕೋ. ನಂಗೆ ಬೇಡ ಕಣವ.
ತಗೊಳ್ಳಿ ಮೇಡಮ್, ಯಾಕೆ ಬೇಡ ಅಂದಿರಿ?
ಬೇಡ ಕಣ್ ಕೊಡಿ ಅವ್ರಿಗೆ. ಏ ತಕೋ ಅಂದ್ರೆ ಬೇಡ ಕಣಮ್ಮ, ಸುಮ್ಮನೆ ಯಾಕೆ ಇರೋನೆಯ ಹಂಗೆ ಮಡ್ಗಿ ಇನ್ನೂರು ಹಾಕಿನೇ ಹೊಲ್ತಿಲ್ಲ, ತಿರ್ತಿರ್ಗ ಏನು ಮಾಡಕ್ಕೆ? ಅತ್ತೆಗೆ ತಕೊಡು. ಏ ಬೇಡವಾ ಹಂಗಾರೆ, ಬೇಡ ಬೇಡ, ನಂಗೆ ಸೀರೆ ಬೇಡ. ತಕೋ ಪರಿಮಳ, ಆಯಿತು. ಸುಮಾರು ಸೀರೆ ಈಗ ಹೊಸವು ಅವ್ರು ತಂದು ಕೊಟ್ಟವ್ರೆ, ನೀನೇ ತಕೋ.
ಓ ರಾಣಿಗೊಂದು, ಆಮೇಲೆ ಪೂಜಂಗೊಂದು, ನಿನ್ಗೊಂದು ಮೂರು ಸೀರೆ ತಕವ. ಅಯ್ಯೋ ಅದಕ್ಕೆ ಅವ್ರಿಗೆ ಯಾವ್ದು ಇಷ್ಟ ಆದದ್ ನನಗೆ ಗೊತ್ತದಕ್ಕೆ. ನೋಡ್ ತಕೊ, ನಿಂಗೆ ಗೊತ್ತಿಲ್ವ ಸೀರೆ ತಕೊಳಕ್ಕೆ? ಚೆನ್ನ ಚೆನ್ನಾಗಿರೋ ಸೀರೆ ತಕತಿದ್ದೀನಿ ನೀನು.
ನೋಡಿ ಮೇಡಮ್, ಮೂರು ಸೀರೆ ಬೇಕಾ?
ಹ್ಞೂ ಕೊಡಪ್ಪ ಮೂರು ಸೀರೆ ತಕೋ ಪರಿಮಳ. ನೋಡೋದಕ್ಕೆ ಈ ಸೀರೆ ಚೆನ್ನಾಗಿದದ? ಹ್ಞೂ ತಕೋ, ಚೆನ್ನಾಗದೆ ನಿನಗೆ. ಹ್ಞೂ ನಂಗೆ ತಕೊಂಡಿನಿ, ಇದು ಚೆನ್ನಾಗಿದದ ನೋಡಿ. ರೋಜಾ ಚೆನ್ನಾಗಿದದ? ಅಂಕನತ್ತೆ ಚೆನ್ನಾಗದೆ ನಿಮಗೆ, ತಕೊಳ್ಳಿ.
ತಗೊಳ್ಳಿ ಮೇಡಮ್, ಅದನ್ನೇ ಒಳ್ಳೆ ಕ್ವಾಲಿಟಿ ಅದು, ಹೊಸ ಡಿಸೈನ್ ಅದು, ನಿಮಗೆ ಚೆನ್ನಾಗಿ ಕಾಣ್ತದೆ. ಪರವಾಗಿಲ್ಲ ಮೇಡಮ್, ನಿಮ್ಗೆ ಒಂದಂತ ಸೀರೆನೇ ತಗೊಬಿಟ್ಟಿದ್ದೀರಿ.
ಓ ಹಿಂಗೆ ಮಾತಾಡ್ದಾರೆ ನೀವು ವ್ಯಾಪಾರ ಮಾಡೋಕ್ಕಾಗದ?
ಹೇ ಯಾಕಕ್ಕ ಹಂಗಂದು? ಬೆಳಗ್ಗೆಯಿಂದ ಒಂದು ನಾಲ್ಕೈದು ಊರಿಗೆ ಹೋಗಿ ಬಂದೀನಿ, ಒಂದಾರೆ ಸೀರೆ ವ್ಯಾಪಾರ ಆಗಿಲ್ಲ. ನನಗೂ ಸುತ್ತಿ ಸುತ್ತಿ ಸಾಕಾಗೋಗದೆ. ಹೆಂಗೋ ಇವತ್ತು ನೀವೇ ಫಸ್ಟು ಬೋಣಿ ಮಾಡ್ತಿರೋದು, ಒಳ್ಳೇದಾಗ್ಲಿ ಅಂತ ತಕೊಳ್ರಕ್ಕ.
ಒಳ್ಳೇದಾಗ್ಲಿ ಆಯಿತು. ನಾವೇ ಮೂರು ಸೀರೆ ತಕೋತಾವೆಲ್ಲ, ಇನ್ನೇನು?
ತಕೊಳ್ರಕ್ಕ ಇನ್ನೊಂದೆಡ.
ಸಾಕನಪ್ಪ ಮೂರೆಯ.
ಇರಲಿ, ನಿಮ್ಗೊಂದು ತಗೊಳ್ಳಿ.
ಬೇಡ, ಅಯ್ಯೋ ನಂಗೆ ಯಾಕೆ, ನಮ್ಮ ಮಕ್ಳು ಕೊಡಿ ಸಾಕು. ಓಹೋ ಏನು ಪರ್ವತಕ್ಕ ಸೀರೆ ವ್ಯಾಪಾರ ಮಾಡ್ತಿದ್ದೀ? ಸೀರೆ ತಕತಿದ್ಯಾ? ತಕೋ ತಕೋ. ಬಾಲೆ ಸಂತಿ ತಕೋ ನೀನುವೇ, ಚೆನ್ನಾಗವೆ ಸೀರೆ. ಹ್ಞೂ ನಾನು ಸೀರೆ ತಕೊಳದೆ, ಸಂಘ ಕಟ್ಟಕ್ಕೆ ದುಡ್ಡಿಲ್ಲ, ನಿನ್ ಸೀರೆ ಬೇರೆ ತಕೋ. ಏ ತಕಲೆ, ನಿನ್ ಮಗಳಿಗೊಂದು ತಕೋ. ಪಾಪ ವೇಣುಗೊಂದಾರು ಸೀರೆ ತಂದಿದ್ಯಾ ನೀನು? ಅಯ್ಯೋ ಅವಳ ಸೀರೆನ ಉಟ್ಕೊಳಕ್ಕಿಲ್ಲ, ಬರೀ ಡ್ರೆಸ್ ಎಕ್ಕತ್ತಾಳ ಬಾ.
ಬಕ್ಕ ತಕೊಳಕ, ಇಂಥ ಸೀರೆ ಅಂಗಡಿಗೆ ಹೋದ್ರೂ ಸಿಕ್ಕಕ್ಕಿಲ್ಲ.
ಓಹೋ ಅಂಗಡಿಲಿ ಸಿಗ್ದ್ಯಾರ ಅಂತ ಸೀರೆ ತಂದಿದ್ಯಪ್ಪ?
ಸೀರೆ ನೋಡಕ್ಕ ಫಸ್ಟು ಎಷ್ಟು ಚಂದಾಗವೆ ಅಂತ. ಬಕ್ಕ ನೋಡು ಫಸ್ಟು, ನೀನು ತಗೋಬೇಡ, ನೋಡ್ಬಕ್ಕ ಹಂಗೆ.
ಅದಕ್ಕೆ ನೋಡಿದ್ ರಾಣಿಗೆ ಕೆಂಪು ಸೀರೆ ಚೆನ್ನಾಗಿದ್ದದ? ರಾಣಿಗ ತಕೋ, ಚೆನ್ನಾಗದೇಕಂತೆ. ಚೆನ್ನಾಗಿದ್ದದ ರೋಜಾ? ಹ್ಞೂ ಚೆನ್ನಾಗಿದ್ದಕ್ಕಂತ ತಕೋ. ಹ್ಞೂ ಸರಿ, ರಾಣಿಗಾಯ್ತು, ನಿನ್ಗಾಯ್ತು, ಪೂಜೆಗೊಂದು ತಕೋ. ಓಹೋ ಎಲ್ಲರಿಗೂ ತಕೊಡ್ತಾ ಇದೆಯಾ? ಏನು ಪೆಸಲು? ಯಾವ ಪೆಸಲು ಏನೂ ಇಲ್ಲ, ತಕೊಡ್ನೆ ಇಲ್ವಲ್ಲ ಸೀರೆ, ಅದಕ್ಕೆ ಎಲ್ರಿಗೂ ನಾನು ತಕೊಡ್ತಾನೆ. ತಕೊಬಲೆ, ನೀನೊಂದ ಕಾಸು ಕೊಟ್ಟನು ಆಮೇಲೆ ಕೊಡುವಂತೆ. ಅಯ್ಯೋ ಬೇಡ ಕಣವ, ಈಗ ತಕೊಂಡು ಆಮೇಲೆ ಕೊಡೋದು ತಪ್ಪೋದದ? ಬೇಡ, ಇರವೇ ಸಾಕು, ಬೀರೆಲ್ಲ ಪಾಟಿ ಬಿದ್ದವೆ. ಸರಿ ಬಿಡವ ಆಯ್ತು. ಇನ್ನೊಂದು ಕೊಡೋಣ ಸೀರೆಯ?
ಇವ್ದ್ರಲ್ಲಿ ಯಾವ ಬೇಡವಕ್ಕ?
ಇವ್ ಯಾವ ಚೆನ್ನಾಗಿಲ್ಲ, ಇವೆರಡು ತಕೊಂಡಿನಿ, ಇನ್ನೊಂದು ಚೆನ್ನಾಗಿರೋ ತೋರ್ಸು.
ನೋಡಕ್ಕ ಈ ಸೀರೆ ಹೆಂಗಿದದ ನೋಡಕ್ಕ, ಕಲರ್ ಮಸ್ತಾಗದೆ ಕನಕ್ಕ. ಬಾರ್ಡ್ರ್ ನೋಡಿ ಎಷ್ಟು ಚೆನ್ನಾಗದೆ, ಒಳ್ಳೆ ಕ್ವಾಲಿಟಿ ಮಾತ್ರ ಇದು. ನೋಡಕ್ಕ ತಗಕ್ಕ.
ನೋಡಕ್ಕೆ ಚೆನ್ನಾಗಿದೆ ಇದು ಪೂಜಂಗೆ. ನೋಡ್ರಜ ಹೆಂಗಿದದು? ಚೆನ್ನಾಗದೆ, ಕಲರ್ ಚೆನ್ನಾಗದೆ, ತಗೊಳ್ಳಿ ಅದನ್ನೇ. ಪೂಜಂತವಂತೆ ಕಲರ್ ಯಾವ್ದು ಇಲ್ಲ ಅನಿಸ್ತದೆ. ಓ ಚೆನ್ನಾಗಿದದಂತೆ ಇದೆಯಾ? ತಕವ ಚೆನ್ನಾಗಬೇಕಂತೆ. ತಕೋ ರೋಜ ನೀನೊಂದ. ಏ ಬ್ಯಾಡ ಕಣಮ್ಮ, ಅದೇನು ಸೀರೆ ಸೀರೆ ಅಂತ ಆಸೆಯಾ? ಬೇಡ ನಂಗೆ ಸಾಕು ಇರವೆಯ. ನಿಮ್ಮ ಅವ್ವ ತಾಕೊಡ್ತಾಳೆ, ತಕೋ ರೋಜಾ. ಬೇಡ ಕಣಂಟಿ, ಈಗಲೂ ಒಂದು ಅತ್ತೆ ತಂದದೆ, ಸುಮ್ಮನೆ ಏನು ಮಾಡಕ್ಕೆ, ಸಾಕು ಬಿಡೋಣ ಮೂರು ಸೀರೆ. ಇಷ್ಟ ಆಯ್ತಾ ಅದಕ್ಕೆ ಡಿಸೈನ್ ಅಲ್ಲವ? ನಂಗೆ ಗೊತ್ತಾಯ್ಕಿಲ್ಲವ, ನಿಮ್ಮ ಇಷ್ಟ. ನಿನ್ಗಿಂತ ಸೀರೆ ತೆಗಿಯಕ್ ಬಂದದ್ ನನಗೆ. ಚೆನ್ನಾಗದೆ ಕಂದ್ಬಿಡಿ, ಪೂಜಂಗ್ ಚೆನ್ನಾಗಿ ಕಾಣ್ತದೆ. ಹ್ಞೂ ತಕೋ ಆಯ್ತು. ನೋಡ್ರಿ ಇನ್ನು ಮೇಲೆ ಸೀರೆ ಅವೆಲ್ಲ ಎಲ್ಲಾನು ತೆಗಿಸ್ ನೋಡ್ರಿ, ಯಾವ ಬೇಕಾವ್ ತಗೊಳ್ರಿ. ಇನ್ನೂ ಅಲ್ಲ ಅಷ್ಟೊಂದು ಸೀರೆ ಅವೆಲ್ಲ. ಇದ್ಯಾಕೋ ಹಳೆ ಡಿಸೈನ್ ಹಂಗೆ ಕಾಣ್ತವೆ. ಅಣ್ಣ ಬೇರೆ ಸೀರೆ ಕೊಡೋಣ, ಹೊಸ ಡಿಸೈನ.
ಹೊಸ ಡಿಸೈನ್ ಕನಕ ಇದು, ನೋಡಿ ನೋಡಿದ್ರೆ ಗೊತ್ತಾಯ್ಕಿವ ಕಲರ್ ಎಷ್ಟು ಚೆನ್ನಾಗಿದ್ದದು.
ಏ ಚೆನ್ನಾಗದೆ ಕಂದ್ ಬಿಡಕ ಶಾಂತಕ್ಕ, ನಮ್ಮ ಪೂಜಂಗ್ ಚೆನ್ನಾಗಿ ಕಾಣ್ತದೆ. ಸಾಕ ಅಷ್ಟೇ ಸೀರೆ ತಗೊಳ್ರಿ ಇನ್ನೊಂದೆಡ. ಚೆನ್ನ ಚೆನ್ನಾಗಿರೋ ತೋರ್ಸೋಣ, ಇದೇನು ಒಂದು ನಾಲ್ಕು ಸೀರೆ ತಗ ಕೂತಿದ್ದಿ.
ನೋಡ್ರಕ್ಕ ಎಲ್ಲ ನಿಮ್ಮ ಮುಂದೆನೇ ಇಟ್ಟಿವ್ನಲ್ಲ, ನೋಡ್ರಕ್ಕ ಎಲ್ಲನೂ ನೋಡಿ, ನಿಮ್ಗೆ ಯಾವ್ದು ಬೇಕಾ ತಗೊಳ್ಳಿ. ನೀನು ಬರೀ ಮಾತಾಡ್ತಿದ್ಯಲ್ಲಕ್ಕ, ತಕಕ್ಕ ಒಂದು ಸೀರೆಯ.
ಪ್ರಿಯಾ ಕೊಟ್ಟಿ ಹೇಳು ತಕತೀನಿ.
ಆಹಾ ಹಾ ಹಾ, ಪ್ರಿಯಾ ಕೊಟ್ಟರೆ ತಗೊಬಿಟ್ಟಿಯಾ?
ಮತ್ತೆ ಇನ್ನೇನು ನಮಗೆ ಸಂಘ ಕಟ್ಟಕ್ಕೆ ದುಡ್ಡಿಲ್ಲ, ಏನು ಸೀರೆ ಇಲ್ಲಪ್ಪ ತಗೊಳವೆ.
ಬರೀ ಎಲ್ಲ ಊರ್ ಕಡೆಗೂ ಬರೀ ಸಂಘ ಸಂಘ ಕೇಳಿ ಕೇಳಿ ಸಾಕಾಗೋದೆ ಕನಕ.
ಅಯ್ಯೋ, ಇನ್ನೇನಪ್ಪ ಸಾಲ ಇಲ್ಲದೆ ಇರಕ್ಕದ? ಎಲ್ಲ ಬರೀ ಸಂಘ ಚೀಟಿ ಚೀಟಿ ಇದೆಯಾ.
ನಮ್ಮನೇಲೂ ಹಂಗೆ ಕನಕೋ, ತಿಂಗಳಿಗೆ 15,000 ಕಟ್ಟಬೇಕು. ಏನು ಮಾಡೋದು ಹೇಳಿ, ನಾನು ಒಬ್ಬ ಗೇದಿ ಊರೂರ್ ಮೇಲೆ ಸೀರೆ ವ್ಯಾಪಾರ ಮಾಡ್ಕೊಂಡು ತಿರುಗ್ತಾವ್ನಿ.
ಅಯ್ಯೋ, ಅವಿರೋದಕ್ಕೆ ಸರಿ ಆಯ್ತು ಬಪ್ಪ, ಇಲ್ಲಾಂದ್ರೆ ಜನಗಳಿಗೆ ಭಾರಿ ತೊಂದರೆ ಆಗೋದು. ಅಷ್ಟೊಂದು ಸಲ ಯಾರು ಕೊಡ್ತಿದ್ರು ಹೆಂಗೋ, ಬಡ್ಡಿ ಜಾಸ್ತಿನೇ ತಗೋತಾರೆ ಒಟ್ನಲ್ಲಿ. ಇನ್ನೇನು ಮಾಡೋದು, ಕಷ್ಟ ಕಾಲಕ್ಕೆ ಆಯ್ತದೆ. ಅದಿರೋದಕ್ಕೆ ಹೆಂಗೋ ಸಿ ಜನ ಮುಂದುವರ್ದವ್ರೆ, ಅದು ಇದು ಮಾಡ್ಕೋತಾರೆ.
ಅದು ಸತ್ಯನೇ ಬಿಡಿ, ಸಂಘಗಳು ತಗೊಂಡ್ ತಗೊಂಡೆ ಮನೆ ಕಟ್ಟಿದ್ ನಾವು, ಯಾರು ಕೊಡ್ತಿದ್ರು ದುಡ್ಡು?
ಹ್ಞೂ ಮತ್ತೆ ಅದಕ್ಕೆ ಎಲ್ಲ ತಗೊಳ್ಳೋದು. ಆದ್ರೆ ಕಟ್ಟಕ್ಕೆ ಮಾತ್ರ ಭಾರಿ ಹಿಂಸೆ. ಅಣ್ಣ, ಇದೇ ಡಿಸೈನಲ್ಲಿ ಮೆರೂನ್ ಕಲರ್ ಇಲ್ವಣ್ಣ?
ಇಲ್ಲ ಅಕ್ಕ, ಅದು ಸಿಂಗಲ್ ಪೀಸು, ಅದೊಂದೇ ಕಲರ್ ಬರೋದು.
ಅದನ್ನೇ ತಕೋ. ಮೆರೂನ್ ಕಲರು ಇವಳು ರಾಣಿಗೂ ತಕೊಂಡಿಲ್ವಾ? ಒಂದೇ ಥರ ಯಾಕೆ? ಹ್ಞೂ ಸರಿ ಬಿಡಿ, ಅದಕ್ಕೆ ಇದನ್ನೇ ತಗೊಳ್ಳೋದ. ಸೀರೆಗಳೇನೋ ಚೆನ್ನಾಗವೆ, ದುಡ್ಡಿದ್ರೆ ನಾನು ತಗೋಬೋದಿತ್ತು. ಕೊಡ್ತೀನಿ ಅನ್ನಲ್ಲ, ತಕಲೆ ಆಮೇಲೆ ಕೊಡುವಂತೆ. ಓ ಬೇಡ ಬಿಡು, ಇನ್ನೊಂದ್ಸತಿ ಯಾವಾಗಾರು ಬಂದಾಗ ತಕೋತೀನಿ.
ಆಮೇಲೆ ಕೊಡುಗ್ರಿ ತಗೊಳಕ ಕೊಡ್ತೀನಿ ಅಂದಾರಲ್ಲ ಅಮ್ಮ.
ಬೇಡ ಕಣಣ್ಣ, ಕಾಸು ಏರಿಕ್ಲಂತವು ಬೇಡ ಕಣ್ ಬಿಡಿ, ಕೊಡಿ. ಮೂರು ಸೀರೆ ಎಷ್ಟಾಯ್ತು ಹೇಳಿ.
ಸಾಕಕ್ಕ 3 ಸೀರೆ?
ಹ್ಞೂ ಸಾಕನಪ್ಪ, ಪರಿಮಳ ತಕೋ ಇನ್ನೊಂದು ತಗೊಳಂಗಿದ್ರೆ. ನೀವು ಬೇಡ ಬೇಡ, ಸಾಕೊಂದೆಯ. ಹೇಳಣ್ಣ ರೈಟ, ಮೂರು ಸೀರೆಗೆ ಎಷ್ಟಾಯ್ತು?
ಅಕ್ಕ ನೀವು ಹಿಡ್ದಿದ್ದೀರಲ್ಲ ಪರ್ಪಲು, ಅದು 1,500 ಕನಕ.
ಓ ಆಮೇಲೆ?
ಕೆಂಪು ಸೀರೆ 2,000, ನಾ ನೀಲಿ ಕಲರ್ ಸೀರೆ 2,000 ಕನಕ. ಒಟ್ಟು 5,500 ಆಯಿತು.
ಓ ಪರವಾಗಿಲ್ಲ, ನೀನುವೇ ಜಾಸ್ತಿ ಸೀರೆ ತಗೋತಾರೆ ಅಂತ ಜಾಸ್ತಿ ಜಾಸ್ತಿ ದುಡ್ಡು ಹೇಳ್ತಾ ಇದೆಯಾ? ಏನಣ್ಣ ಈ ಪಾಟಿ ರೇಟ್ ಹೇಳ್ತಿದ್ದಿ, ತಗೋಬೇಕು ಅಂತಿದ್ಯೋ ಬೇಡ ಅನ್ಕೊಂಡು ಹೇಳ್ತಿದ್ಯೋ?
ಅಕ್ಕ ನಾನು ತಕೊಳ್ಳಿ ಅಂತಾನೆ ಕಮ್ಮಿ ಹೇಳಿರ್ ಕನಕ. ಆ ಸೀರೆ 2,000 ರೂಪಾಯಿ ನಾನು 1,500 ಕೊಡ್ತಾನೆ. ನಾ ಈ 2,000 ರೂಪಾಯಿ ಸೀರೆ ಅಂಗಡಿಲಿ ಹೋಗಿ ಕೇಳಿ 3,000 ಹೇಳ್ತಾರೆ. ನಾನು ಹಳ್ಳಿ ಮೇಲೆ ಒತ್ಕೊಬಂದು ಮಾರ್ತಾವ್ರೇನ ಪಾಪ ನಮ್ಮವರು ಅಂದ್ಬಿಟ್ಟು ಕಮ್ಮಿ ಹೇಳ್ತಾವ್ನಿ, ನೀವೇನ್ರಕ್ಕ?
ಓಹೋ ಭಾರಿ ಕಮ್ಮಿ ಹೇಳ್ತಿದ್ದಿ ಬಿಡು, ನಾವೇನು ಸೀರೆ ತಗೊಂಡೇ ಇಲ್ಲ ಹಂಗಾರೆ. ಇವೆಲ್ಲ 500 ರೂಪಾಯಿಗೆ ಸಿಗ್ತಾವ ಸೀರೆ.
ಅಕ್ಕ ಎಲ್ಲ ಸೀರೆನೂ 500 ರೂಪಾಯಿಗೆ ಸಿಕ್ಕವಕ್ಕ. ಕ್ವಾಲಿಟಿ ನೋಡಿ, ಡಿಸೈನ್ ನೋಡಕ್ಕ. 500 ರೂಪಾಯಿಗೆ ತಗೋತೀರಿ, ಬಣ್ಣ ಒಂದು ದಿನಕ್ಕೆ ಹೊಂಟೋಯ್ತದೆ. ಒಂಚೂರು ಮಾಸಕ್ಕಿಲ್ಲ ಬಟ್ಟೆ ವಾಪಸ್ ತಗೋತೀನಿ ಕನಕ. ಕ್ವಾಲಿಟಿ ಬಟ್ಟೆನೇ ತರೋದು ನಾನು.
ಅಯ್ಯೋ ಕ್ವಾಲಿಟಿ ಕ್ವಾಲಿಟಿ ಅಂತ ಕೊಟ್ಬಿಟ್ಟು ಹೋಯ್ತೀರಿ, ಎಲ್ಲ ಸೀರೆನೂ ಒಂದೇ ಕಂತ ತಗೊಳ್ಳಿ.
ಅದು ಹೆಂಗಕ್ಕ ಎಲ್ಲ ಸೀರೆ ಒಂದೇ ಆಗ್ಬಿಟ್ಟದು? ಕೊಡಿ 5,500, ಒಂದು 200 ರೂಪಾಯಿ ಬಿಡ್ತೀನಿ, 5,300 ರೂಪಾಯಿ ಕೊಡಿ.
ಇಲ್ಲ ಇಲ್ಲ, ಅಷ್ಟೆಲ್ಲ ರೇಟ್ ಹೇಳಿದ್ರೆ ತಗೊಂಡು ಹೊಂಟೋಗ್ಬಿಡಿ, ಅಂಗಡಿಲೇನೋ ತಗೋತೀವಿ ಬೇಕಾರೆ.
ಅಕ್ಕ ನಮಗೂ ಗೀಟ್ ಬೇಡವಕ್ಕ, ನಾವು ದುಡ್ಡು ಕೊಟ್ಟೆ ತರೋದು ಕನಕ. ಸುಮ್ಮನೆ ಬೇಕಾಬಿಟ್ಟು ರೇಟ್ ಹೇಳೋಣ ನಾನು. ಇದೇ ಫಸ್ಟ್ ಹೇಳಿ ನಾವು ಬರ್ತಿರೋದು ಇಲ್ಲಿಗೆ.
ಗೊತ್ತು, ಅದಕ್ಕೆ ನೀನು ಬತ್ತಾ ಇರ್ತೀನಿ ಅಂದ್ಬಿಟ್ಟು ನಿಂತು ತಗೊಂಡ್ರೆ ನೀನೇ ಈ ಪಾಟಿ ರೇಟ್ ಹೇಳ್ತೀಯಲ್ಲ.
ಆಯಿತು ನೀವೇ ಹೇಳ್ರಕ್ಕ, ಒಂದು ರೇಟ್ ಹೇಳಿ, ಎಷ್ಟು ಕೊಡ್ತೀರಿ ಹೇಳಿ. ಇನ್ನೂ 300 ರೂಪಾಯಿ ಕಮ್ಮಿ ಮಾಡ್ತೀನಿ, 5,000 ಕೊಡ್ರಕ್ಕ.
ಎಂತ 5,000 ಕೊಟ್ಟರು? 5,000ನೂ ಇಲ್ಲ ಗೀ ಸಾವಿರನೂ ಇಲ್ಲ, ಮೂರು ಸೀರೆಯಿಂದ 3,000 ಕೊಡ್ತೀನಿ ನೋಡಪ್ಪ, ಅದ್ರ ಮೇಲೆ 1 ರೂಪಾಯಿನೂ ಇಲ್ಲ. ಇಷ್ಟ ಇದ್ರೆ ಕೊಟ್ಬಿಟ್ಟು ಹೋಗು, ಇಲ್ಲಾಂದ್ರೆ ತಗೊಂಡು ಹೊಂಟೋಗು.
ಅಕ್ಕ ಕೇಳೋಕೊಂದು ಇದು ಬೇಡವಕ್ಕ, ಇಷ್ಟು ಒಳ್ಳೆ ಬಾರ್ಡ್ರ್ ಸೀರೆಯಾ ಬರೀ ಒಂದೊಂದು ಸಾವಿರ ಕೇಳ್ತಿರಲ್ಲಕ್ಕ. ಅಂಗಡಿಗೆ ಹೋಗಿ ವಿಚಾರಿಸಿ ಎಷ್ಟು ಹೇಳ್ತಾರೆ ಅಂತ.
ಗೊತ್ತಿರೋದಕ್ಕೆ ಕೇಳ್ತಿರೋದು, ನಮಗೆ ಗೊತ್ತಿಲ್ವಾ ಬೆಲೆ ಎಷ್ಟು ಅಂತ? ಅಷ್ಟೇ ಕಣಪ್ಪ, 3,000, ಅದ್ರ ಮೇಲೆ 1 ರೂಪಾಯಿನೂ ಜಾಸ್ತಿ ಕೊಡೋಕ್ಕಿಲ್ಲ.
ಅಕ್ಕ ಯೋಚನೆ ಮಾಡ್ರಕ್ಕ, 5,500 ಹೇಳಿದ್ರೆ 3,000 ಕೊಡ್ತೀನಿ ಅಂತೀರಲ್ಲ, ಆಯಿತು 4,000ನಾರು ಕೊಡ್ರಕ್ಕ. ಊರಿನ ಮೇಲೆ ತಿರುಗ್ತಾವ ನೀವು, ಅದರಿಂದ ಒಂದೇ ಒಂದು ಬೋಣ್ಗೆ ಆಗಿಲ್ಲ, ನೀವೇ ಫಸ್ಟ್ ಬೋಣ್ಗೆ.
ಅಯ್ಯ ಅದಕ್ಕೆ ತಾನೇ ತಗೋತಿರೋದು ಮೂರು ಸೀರೆಯಾ, 3,000 ರೂಪಾಯಿನೂ ಜಾಸ್ತಿನೇ ಆಯ್ತೇನೋ.
ಅಕ್ಕೋ
ಅಷ್ಟೇ ಕಣಪ್ಪ, 3000 ರೂಪಾಯಿ ಕೊಡ್ತೀವಿ, ನಮಗೂ ಬೇಡ ನಿಮಗೂ ಬೇಡ. ನಿಮಗೆ ಗೀಟಿದ್ರೆ ಕೊಡಪ್ಪ, ಇಲ್ಲ ತಗೊಂಡೋಗಿ ಮಾರ್ಕೊ, ನಿಂಗೆ ಎಷ್ಟು ಬೇಕೋ ಅಷ್ಟು. ಅಷ್ಟೇ ಬಿಡು ಪರಿಮಳ, ಅವ್ರಿಗೂ ಯಾಕೆ ಗೀಟದ್ ಬೇಡವಾ? ಅಂಗಡಿಲಿ ಹೋಗಿ ತಗೊಬರದ.
ಇದೇನು ರಕ್ಕ ಇಷ್ಟೊತ್ತು ಗಂಟ ವ್ಯಾಪಾರ ಮಾಡ್ಬಿಟ್ಟು?
ಮತ್ತೆ ಇನ್ನೇನು, ಕೊಡು 3000 ರೂಪಾಯಿಗೆ. 3000 ರೂಪಾಯಿ ಕೊಡೋಕ್ಕಾಯ್ಕಿಲ್ಲ ಅಂದ್ರೆ ಬೇಡ ಬಿಡು. ಏನು ನಾವು ಬಲವಂತ ಮಾಡೋಕ್ಕಿಲ್ಲ, ನೀನು ಗೀಟ್ ಬೇಡವಾ? ತಗೊಂಡೋಗಪ್ಪ.
ಅಯ್ಯೋ, ನೀವೇ ಮೊದಲನೇ ಬೋಣ್ಗೆ. ಆಯಿತು ಬಿಡಿ, ಇನ್ನೇನು ಮಾಡಿರಿ? ಇಷ್ಟೊತ್ತು ಗಂಟ ನಾನು ಸುತ್ತೀವಿ, ತಕೊಳ್ಳಿ ಕೊಡಿ. ಆಯಿತು, ಒಳ್ಳೇದಾಗಲಿ ಅಂತ 3000ನೇ.
ಅದು ಜಾಸ್ತಿನೇ ಆಯ್ತೇನೋ.
ಏನಕ್ಕ ನೀವು 3000 ಅಂದ್ರಿ, ನಾನು ಒಪ್ಕೊಂಡ್ರೆ ಅದು ಜಾಸ್ತಿ ಆಯಿತು ಅಂತೀರಲ್ಲ.
ಆಯಿತು, ಇರು ತತ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.